ಛೆ ಛೆ ಛೆ, ಹನುಮ್ಯಾ ಒಂದ್ ಎಲ್ಲಿ ಐತೋ ಏನು, ಹೊಲ ನೋಡಕ್ ಕಳಿಸ್ಬೇಕ ಅವನ್ನ. ಹನುಮಂತ, ಲೇ ಹನುಮಂತ.
ಓರ್ರೆ.
ಬಾರೋ ಲೇ, ಎಲ್ಲಿ ಹೋಗಿದ್ದೆ?
ಸುಡಾಕ.
ಏನ್ ಒಲೆ?
ಕಟ್ಗಿರಿ.
ಹೌದನ? ಹೊಲ ನೋಡಕ್ ಹೋಗಿ ಬರೋಗಟ್ಟ ಎಣ್ಣೆ ಹೊಡಿದೈತು ಏನ್ ಕಳೆ ಬಂದೈತು ನೋಡ್ಕೊಂಬಾ.
ಯಾ ಹೊಲಕ್ಕ?
ತಲಿ ಹಿಡಿಸ್ತಾನೆ. ಮ್ಯಾಗಿನ ಹೊಲಕ್ಕ.
ನಾ ತಳಗಿನ ಹೊಲಕ್ಕ ಹೋಗ ನೋಡಪ್ಪ.
ನಾ ಹೇಳ್ದಷ್ಟು ಮಾಡ್ಲಿ, ಮ್ಯಾಗಿನ ಹೊಲಕ್ ಹೋಗ.
ಮತ್ ತಳಗಿನ ಹೊಲಕ್ಕ ಯಾರು ಹೋಗಾರ?
ನೀನ ಹೋಗುವಂತೆ, ಮೊದಲು ಮ್ಯಾಗಿನ ಹೊಲ ನೋಡ್ಕೊಂಬ, ಆಗ ಕೆಳಗಿನ ಹೊಲಕ್ ಹೋಗುವಂತೆ.
ಅಲ್ಲಿ ರಾಡಿ ಬಾಳ ಐತಪ್ಪ, ನಾ ತಳಗಿನ ಹೊಲಕ್ಕ ಹೋಗ.
ತಲಿ ತಿಂತೈತ್ಲೆ, ಕೆಳಗಿನ ಹೊಲಕ್ಕ ಹೋಗಲಿ ನೀ. ಏನ ಕೂಡಿಲೇ ನನಗ ಕಮತಕ್ ಬಂದ ಸಾಕಾಗಿ ಹೋಗೈತ್ ನಿನ್ ಸಲುವಾಗಿ. ತಳಗಿನ ಹೊಲಕ್ ಹೋಕ್ಯಾ?
ಇಲ್ಲ.
ತಳಗಿನ ಹೊಲಕ್ಕ ಹೋಗು.
ಇಲ್ಲ, ಮ್ಯಾಗಿನ ಹೊಲಕ್ಕ ಹೋಗ್ಕಂತಪ್ಪ.
ಏ ಕಲ್ಗಿಲ್ ತಗೊಂಡ್ ಹ್ಯಾಕ್ಲೆಲ್ಲಿ ನಿನ್ನ. ತಳಗಿನ ಹೊಲಕ್ ಹೋಕ್ಯ, ಮ್ಯಾಗಿನ ಹೊಲಕ್ ಹೋಕ್ಯ?
ಹಾ, ಹೊಕ್ಕಂತ ಹೊಲಕ್ಕಲ್ಲ.
ಹಾ, ಯಾವ ಹೊಲಕ್ ಹೋಕ್ಕಿ?
ಹೊಕ್ಕೇನ ಹೊಲಕ್. ಯಾವ ಹೊಲಕ್ಕ ಹೋಗ್ಲಿ?
ಹಗ್ಗೋ ನಿರ್ವಾಹ ಬೇಡ. ಮ್ಯಾಗಿನ ಹೊಲಕ್, ಮ್ಯಾಗಿನ ಹೊಲಕ್ಕ.
ಮ್ಯಾಗ ತಳಗಿನ ಹೊಲಕ್ ಹೋಗಿ ಬರ್ತೀನಿ, ಹೊಕ್ಕಂತ.
ಯಾವ್ದಾರ ಹೊಲಕ್ ಹೋಗ್ಲೆ, ಯಾವ್ದಾರ ಹೊಲಕ್ಕ ಹೋಗಲೇ ನೀ.
ಆಯ್ತ್, ಹೊಕ್ಕನ್ ಹೊಕ್ಕನ್ ಹೊಲಕ್ಕಲ್ಲ.
ಹಾ, ತಲಿ ಹಿಡಿಸ್ಕೊಂಡು ಕಾರ್ಲೆ.
ಹಾ. ಹ್ಮ್
ಆ ಹೊಲ ಈ ಹೊಲ, ಯಾವ ಹೊಲಕ್ ಹೋಗ್ಬೇಕ್ ಅನಸ್ತೈತಲ್ಲ ಆ ಹೊಲಕ್ ಹೋಗಿ ನೋಡ್ಕೊಂಡ ಏನ್ ಕಳೆಯಕ್ ಬಂದೈತೋ ಏನ್ ಎಣ್ಣೆ ಹೊಡಿದೈತೋ ನೋಡ್ಕೊಂಬಾ.
ಹ್ಮ್ ಹ್ಮ್ ಹ್ಮ್, ತಳಗಿನ ಹೊಲಕ್ಕ. ಹ್ಮ್ ಹ್ಮ್.
ಹಾ, ತಳಗಿನ ಹೊಲಕ್ಕ ಹೋಗ.
ಏ ಅಕ್ಕ, ಬಂದ್ರಿ?
ಹಾ, ಬಂದೇವ.
ಏ ಆರಾಮ ಮಾಮ?
ಆರಾಮದೇವಪ್ಪ, ಆರಾಮದೇವ ಅಂತ ಬಂದೇವ.
ಎದಕ್ ಬಂದಿರಿ?
ಪಂಚಮಿಗ್ ಬಂದೇವ್.
ಏ ಯಾವಲ್ಲ ಹೇಮ?
ಇವಾಗ ಪಂಚಮಿ?
ಪಂಚಮಿ ಮುಂದಿನ ವರ್ಷ ಐತೆ, ಮುಂದಿನ ವರ್ಷ ಪಂಚಮಿ ಇದೇ ವರ್ಷ ಬಂದ್ ಕುಂತಾವ.
ಲೇ ಮಗಳು ಅಳೆ ಪಂಚಮಿಗ್ ಬಂದಾರ, ಅವ್ರಿಗೆ ತಲಿ ತಿನ್ನಾಕತ್ಯ?
ಹ್ಮ್ ಹ್ಮ್. ಇಲ್ಲ,
ಇರ್ಲಿ ಬಿಡಪ್ಪ, ನಂಗ್ ಗೊತ್ತೈತ ಅವ ಹಂಗದಾನ ಅನ್ನೋದ.
ಎದಕ್ ಬಂದಿರಿ?
ಪಂಚಮಿಗ್ ಬಂದೇವ.
ಅಲ್ಲ, ಬರುವಾಗ ಎದಕ್ ಬಂದಿರಿ?
ಹಾ,
ಏ ಅವ ಬೈಕ್ ತಗೊಂಡ್ಬಂದ್ರು, ಬಸ್ಸಿಗೆ ಬಂದ್ರು, ಟೆಂಪುಕ್ ಬಂದ್ರು, ಟಮ್ ಟಮಕ್ ಬಂದ್ರು,
ಹಾ ಹಾ,
ಅದಕ್ಕ ಇದಕ್ಕೆ ಸಮಯ.
ಬಸ್ಸಿಗೆ ಬಂದಿವ.
ಬಸ್ಸಿಗೆ ಸೀಟ್ ಸಿಕ್ತಿ?
ಓ ಸೀಟ ನಿಮ್ಮ ಅಕ್ಕಗಾಡಿ ಸಿಕ್ತಪ್ಪ ಅಂದ್ರ ಫ್ರೀ ಬಸ್ ಐತ್ಲಾ,
ಎಲ್ಲಿ ಸೀಟ್ ಸಿಗ್ತೈತಿ?
ಹಾ,
ಫ್ರೀ ಬಸ್ನವ್ರಿಗೆ ಬಿಟ್ಬಿಟ್ ಕೊಡತಾರ.
ಹೌದು, ನೀವು ನಿಂತ ಬಂದ್ರಿ?
ಏ ಒಂಟಿಗಾಡ್ಲೆ
ಬರುವತ್ನಾಗ ಓಡಿ ಕಿಟಕಿಯಾಗ ಹಾರ್ಬೇಕ್ರಿ,
ಕಿಟಕಿ ಹಾರ್ಬೇಕ್ರಿ.
ಸೀಟ್ ಸಿಗ್ತಿತ್ತಲ್.
ಲೇ ಯಪ್ಪ, ಅವ್ರ ಕಿಟಕಿಯಾಗಾರ ಬರ್ಲಿ ಬಸ್ನ್ಯಾಗಾರ ಬರ್ಲಿ, ಊರಿಗ್ ಬಂದಾರ. ನೀನ್ ಎದಕ್ಕಂತ ಹೇಳಿಗ? ಹೊಲ ಹೊಲ ನೋಡ, ಹಾ ಹೊಲ ನೋಡಕ್ ಹೋಗ.
ಹೊಲಕ್ ಹೊಲಕ್ ಹೊಲಕ್.
ಅವ್ರ ಜನ್ಮನು ತಿನ್ಬೇಡ. ಇನ್ನ ಬಂದಿಲ್ಲ ಹಬ್ಬ ಮುಗಿ ಮಟ್ಟ ಅವ್ರ ಜೀವನನ ಬಾದಿನ. ಹೋಗುಲೇ ನೀ ಹೋಗ.
ಏನಪ್ಪಾ ಇವಂದ್ ಇನ್ನು ಹಿಂಗ ಐತಿ?
ಹಾ ಅಲ್ಲಿ ಬಿಡ್ರಿ ಮಾವ, ನಾವ್ ಏನ ಕೇಳ್ತಾರ ಕೇಳಿ ಬಿಡ್ರಿ.
ಎಲ್ಲಿ ಹಿಡಿತಾನ
ಏ ಕೇಳ ಕೇಳಿ ಏನಾತಿ?
ನಿಮಗ್ ಸೀಟ್ ಸಿಗ್ಲಂಗ್ ಬಂದ್ ಬಿಡ್ಲೆ ಕಾಲ್ ನುಸುಂಗಿಲ್ರಿ.
ಲೂಸ್ತಾವ ಮತ್ತೆ ಅವಾಗ ಹೇಳ್ದ ಅಲ್ಲಿ ಕಂಡಕ್ಟರ್ಗೆ ಡ್ರೈವರ್ಗೆ ಹೇಳ್ದ್ವು.
ಮತ್ತ ಹಿಂಗ್ ಬರ್ತಿರ್ತೈತಲ್ರಿ, ಅವಾಗ ಅಕ್ಕನ ಮುಂದ್ ನಿಂದಿರ್ಸಿ ಓಡೋಗಿ ಕಿಟಕಿ ಆಗತ್ತಬೇಕ್ರಿ.
ಹಾ ಏನು ನೆಕ್ಸ್ಟ್ ಹಂಗ ಮಾಡ್ತಿರ್ತಾವ. ಹಾ ಈಗ ಹೊಲಕ್ ಹೊಂಟಿಗೆ ಮುಚ್ಕೊಂಡ್ ಹೊಲಕ್ ಹೋಗ,
ಹ್ಞೂನ್ರಿ, ಹ್ಞೂ ಹೊಲಕ್ ಹೊಂಟ್ರಿ.
ಹೋಗ.
ಏ, ನೀವು
ಏನ್ರಿ?
ಬಾಯಿ ಮುಚ್ಕೊಂಡ ಹೊಲಕ್ ಹೋಗ ಅಣ್ಣೆ.
ಇಲ್ಲ ಹೋಗ್ ಹೋಗ ಮಂಗ್ಯ ಹೋಗ.
ಹೋಗಲ್ಲ.
ಏನ್ರಿ ನೀವು ಅವನ್ ಸಂಗತಿ ಅವ್ ಹಂಗ ಅದಾನ್ ಗೊತ್ತೈತ್ಲಾ?
ಏನಂತ ಹೇಳ್ರಿ ಅಮ್ಮ ಇವ್ರನ್ನ, ಏನಂತ ಹೇಳ್ದ ಇವನ್ನ?
ಚಲೋ ಅದಾನವ, ಆದ್ರೂ ಒಂದಿಟ್ ಪೆದ್ದ ಅದಾನ.
ಹಾ,
ಆದ್ರ ಬಾಳ ಕರೆಕ್ಟ್ ಕೆಲಸ ಮಾಡ್ತಾನ.
ಒಂದೀಟ
ಏನ್ ಆರಾಮದೇನ್ವಾ? ಪಂಚಮಿಗ್ ಬಂದಿರಲ್ಲ ನೋಡು.
ನನ್ನೋಟ್ ಕೇಳ, ನನ್ನೋಟ್ ಕೇಳ, ಆರಾಮದಿ ಹಳೆಯ ಹೆಂಗ ಅಂತೇಳಿ
ಹಳ ಹಳ ಅಂದ್ರೆ ಏನಂತ ಮಾಡೀನಿ? ಮನಿ
ಮನಿ ತೊಳೆ
ಮನಿ ಹಳೆ ಇದ್ದಂಗ ಅಂತಂದ್ಯ.
ಹಂಗ ಟಿಮ್ ಟಿಮ್ ಬಿಟ್ಟು ಮಾತಾಡ್ಬೇಡಪ್ಪ.
ಬಿಡ್ರಿ ನಾ ಅದೆಲ್ಲ, ನಡೀರಿ ಒಳಗ.
ಅವಂಗ ಹೇಳಿ ಅಲ್ವಾ, ವಾಸರ್ಗೆ ಪಂಚಮ್ಯಾಗ ನಿಮ್ಮ ದೊಡ್ಡವನ್ ದೂಡಿ ಓಡಿ ಹೋಗಿದ್ ನೆನಪಾಯ್ತಲ್ಲ?
ಸುಮ್ಮಿರಪ್ಪ, ಮತ್ತ ತೆಗಿಬೇಡ ಈಗ ನೀನು.
ಹಾ, ಹುಷಾರ್ಲೆ ಪಂಚಮಿ ಮಾಡ್ಬೇಕ್ ಮತ್ ನೀವು.
ಇನ್ನ
ಏನಂತ
ಹೋದ ವರ್ಷದ ನಿನ್ನ ಗಾಡಿ ಏನ್ ತೊಡೆ ಇರ್ತಾವ?
ಹಾ,
ನಡಿ ನಡಿ, ರಾಯ್ಡೆ ಪಾಯ್ಡೆ ತಿನ್ನತ್ತು ಬರ್ತೀವಿ ಊರಿಗೆ ಬಂದಾತಿದ.
ಬಂಗಾರ ಅಂತ ಮಗಳನ್ ಬಿಟ್ಟ ಬಾಜು ಮನಿ ಕೈ ಹಾಕವನಿ ಬಾ.
ಅವ್ದೇನ್ ಚಾರಿ ಹೋಗೋದಂತ ಹೋದ್. ಈ ಶಾರದಾ ಒಮ್ಮೆ ಮನ್ಯಾಗ ಅದಾಳೇನಿಲ್ಲ, ಎಲ್ಲಿ ಹೋಗ್ಯಾಳ
ಸರಿ,
ಶಾರದಾಕ?
ಅಡ್ಡ ಮಾಡ್ಲೆ ಇಲ್ಲ ಬಿಡು, ಚಂದ ಕಾಣತ್ ಹಿಂಗ.
ಶಾರದಕ್ಕ
ನೀವೇನು ಶಾರದಾಕ ಅನ್ನತ್ತೀರಿ?
ಅಲ್ಲ, ಹೋದ್ ಸಲ ಬಂದಾಗ ನೋಡಿರ್ಕಿಲ್ಲ ಹಾಕಿನ ಅದಕ್ಕೆ
ಹಿಂದಿಂದ ಬಂದೇ ಬಿಡೋದು. ಮೂರ ಹಲ್ಲು ಓದ್ದ ಆಕಿ ಬಾಯಾಗ.
ಮುದುಕಿ ಗೊತ್ತ ನನಗ.
ಹಾ, ನಾ ಶಾರದಾಕ ಕೂಗತೀನಿ, ಹಿಂದಿಂದ ಕೂಗ ಬಿಟ್ರು.
ಏನಾತ್ವಾ
ಓ
ನಿಂದು ಚಲೋ ಆತ ನಿಂದು ಏನ್ ನೀ ಶಾರಕ್ಕ ನಾ ಇವ್ ಬಾರಕ್ಕ ಅಂತೀವಿ, ಹಿಂದಿಂದ ನಾವ್ ಅಕ್ಕ ಅಂತ ಎಲ್ಲಿ ಹಿಡಿಸ್ಬಿಡ್ತೀವಿ ಪಂಚಮಿ.
ಬರೇ ಡೌಟ್ ಮಾಡ್ತಾರ್ರಿ ಮಾವ, ಎಂತ ಮಗನ ಕೊಟ್ಟಿ ನಾವಪ್ಪ.
ಇಲ್ಪ ಹೋಂಗಾರ ಡೌಟ್ ಅಲ್ಲ, ಕೈ ಬಿಟ್ಟು ನಿನ್ನ ಔಟ ಮಾಡ್ತಿ ಕುಂದ್ರ.
ಮನೆಗೆ ತಂದೆ ಇಡ್ತಾನ ಶಾರದಾ ಮಗು.
ಹಾ, ಹೇಳಾಕ್ ಬರುದಿಲ್ಲ ಇವ.
ಶಾಲ ಪಾಪ ಮುದುಕಿ ಆಕಿಗೂ
ಹಾ
ಓಯ್ ಓಯ್, 95 ವರ್ಷ ಚಾಲು ಐತಿ ಈಗ.
ಮತ್ತ ಅಂತಾಕಿಗೆ ಆಕಿ ಆಕಿನ ಎಲ್ಲ ಡೌಟ್
ಬಿಡ ಮಾರ. ಏ ಮಂಜ, ಬಾರ್ಲೆಪ್ಪ ಇಲ್ಲಿ.
ಓ ಯಾಕಪ್ಪ ಆಟ ಕುಂತಾನೆ ಕುಂದ್ರಸ ಕೊಡುದಿಲ್ಲ ನಾನು ಎದಕ್ ಹೊರಗಾಯ್ತಿ?
ಪಾಪ ಮಗನ ಬಾ. ಅವಂಗೂ ಏನಾರ ಭಾರಿ ಹೇಳೋಣ, ಬಾ ಇಲ್ಲಿ ಕುಂದ್ರ ಬಾ ಇಲ್ಲಿ.
ಯಾಕ ಏನ್
ಅಪ್ಪ ಮದ್ವಿ ಮಾಡಿಸ್ಬಿಡತ್ತಾಗ.
ನನಗ್ ಹೊರೆ ಐತಿಯಾ? ನೋಡ ಅಕ್ಕ ಮದ್ವಿ ಮಾಡ್ಸಂತ ಹೇಳ್ತಾರ, ಯಾವಾಗ ಮಾಡ್ತೀನಿ ನನ್ ಮದ್ವಿ ನೀನ? ಯಪ್ಪ
ನೀವೇ ಹೇಳಿದ್ವ ಅವಂಗ.
ಸುಮ್ಮಿರ ಹನಿ.
ಯಪ್ಪ
ಅವ ಯಾರು ನೀ ಹೇಳಿದಿಲ್ಲ, ಕೈಯಾಗ ಬಿಡುದಿಲ್ಲ ಅವ.
ಯಪ್ಪ, ಮತ್ತ ನನ್ ಮದ್ವಿ ಯಾವಾಗ ಮಾಡಿಸ್ತೀಯ? ಮತ್ತ ಮದ್ವಿ ಮಾಡ್ಸ ಅಂತ ಅಂತಾಳ ಅಕ್ಕ ನನ್ನ.
ಹಂಗಲ್ಲ ತಮ್ಮ, ನಾನ್ ನೋಡ್ತೇನ್ ತಡಿ. ಈಗ ಒಂದ್ ತಿರ್ಲನ ಚಾಲು ಮಾಡಕ್ ಹೋಗ್ಬೇಡಪ್ಪ, ಮೊದ್ಲ ಕಿರ್ಕಿರದ.
ನೋಡ್ತೀವಿ ಮತ್ತಕ್ಕ ಅಕ್ಕ ನನ್ ಮದ್ವಿ
ಹಾ ನೋಡೋಣ,
ಈಗ ನೋಡುವ, ಇವನ್ ಮದ್ವಿ ಮಾಡೋದ ನನ್ಗೇನ್ ಬಾರಲ್ಲ, ಇವಂದು ಮದ್ವಿ ಮಾಡೋಣ.
ಮಾಡ್ತಾಳ ಅಂತ.
ಅವ ಮಗ್ಗಲ್ ಮನಿ ಹೊಲ್ದವ, ನಮ್ ಹೊಲದ ಬಾಜು ಹೊಲ ಐತಲ್ಲ, ಮೊನ್ನೆ ಕಲ್ಲ ನಮ್ಮ ಹೇರಾಕ್ ಹೋದ್ರ ಜಗಳ ಮಾಡ್ಯಾನ ನಾವ್.
ಅವಂದೇನ್ ಹೋಗೋದ್ ಬಂದೈತಂತ ಅಂತಾಗ.
ಹಾ, ಅದಕ್ಕ ಈಗ ನನ್ನ ಮಗಗ ಬಾಬಾ ಹೋಗಲಿ, ಅವ ಇದ್ನಂದ್ರ ಹೊಲದಾಗ ಕಾಲ್ಮರಿ ಹೊಡೆದಾದ್ರು ಕಲ್ ತಗೊಂಬ ಅವನು.
ಹಾ ಹಾ ತೊಂಬರ್ಲ
ಏನ್ ಕೆಲಸ ಮಾಡ್ತಾರ ಮಾವ.
ಯಾಕ? ಏ ಮಾವನ ಅಳಗತ್ತ ನೋಡಿ ನಾ ಕೆಲ್ಸ ಪಲ್ಸ ಮಾಡ್ರಿ.
ಏನಂತ ಮಾಡೀನಿ?
ಹಾಪ್ಯಾಗ
ಮಾವ, ನನಗ ಊರಾಗ ಯಾವ ಕೆಲ್ಸ ಮಾಡುದ ಅನ್ನೋಂಗಿಲ್ಲ, ಎಲ್ಲಾ ಕೆಲ್ಸ ಮಾಡ್ತಾನ ನಾನ.
ನನ್ನ ಮಗ.
ತಡಿ ತಡಿ ತಡಿ. ಅಲ್ರಿ, ನೀವೇನ್ ದೊಡ್ಡ ನಗಾತೀರಿ? ನನ್ ತಮ್ಮ ಅಂದ್ರ ಏನ್ ತಿಳ್ಕೊಂಡೇರಿ?
ಹಾ,
ಶೂರಾದಿ ಶೂರ್ ನನ್ ತಮ್ಮ.
ವೀರಾದಿ ವೀರ್ ಬಿಡು.
ಹಾ.
ಮಾವ, ನಾವ್ ಹೊಂಟ್ನಂದ್ರ ಬಣ್ಣ ಬಣ್ಣ ಅಂತಾರ ಹಂಗ.
ಊರಾಗಿಂದ ಹಿಂಗ್ ಹುಡುಗಿಯರ್ ಹೋಗೋ ಟೈಮ್ ನನ್ನ ತಮ್ಮಗ್ ಹಿಂಗ್ ಹಿಂಗ್ ಬಗ್ಗೆ ನೋಡ್ತಾರ.
ನೋಡ್ ನೋಡ, ನಮ್ಮ ಅಕ್ಕ ಹೆಂಗ್ ಹೇಳ್ತಾಳ ನಂದ್ ವರ್ಣನ.
ನೋಡ, ಹಂಗೆ ನಮ್ಗೆ ಶರೀರ ನೋಡಿ ಹಂಗೆ ಗೊತ್ತಿಲ್ಲ.
ನಿನಗ್ ಗೊತ್ತಿಲ್ಲ ಮಾವ. ಒಂದ್ 4 ದಿನ ಇರ್ಲಿ ಅಂದ್ರೆ ಗೊತ್ತಾಕೈತಿ ನಂದ್ ಹೆಂಗೈತಿ ಅನ್ನೋದು.
ತಮ್ಮ
ಊರಾಗ ಹವಾ ಹವಾ.
ಹವ ನಮ್ಮ ಮುಂದೆ ತೋರಿಸ್ತಾರಪ್ಪ ನೀನು ಹವ.
ತಮ್ಮ
ಆ ನೋಡೇ ತೋನ, ನಿನ್ನ ಹವಾ ಬಾಕಿ ತೋನ.
ಯಪ್ಪ, ನನ್ನ ಮಗ ನನಗ ಬಂಗಾರನಪ್ಪ,
ಹಾ,
ಏ ಹೆತ್ತಾರ ಹೆಂಗ್ ನೋಡ್.
ಏನು ಮಾತಾಡಕ್ ಹೋಗ್ಬೇಡ ಯಪ್ಪ.
ನಮ್ಮ ಬಾಳ್ ಚಲೋ.
ಹೋಗ್ನಿ ಕಲ್ ತಗೊಂಬ.
ಹೋಲ. ಆತ್ ನಡಿ, ನಾ ಕಲ್ ತಗೊಂಬರ್ತಾನೆ.
ನನ್ನ ಮಗ ನೋಡುವಂತೆ
ಏನ ತೇರ್ ಮಾಡಿಕೊಂಡು ಬರ್ತಾರ ಕೆಲಸ ಏನು?
ಈಗ ಕಲ್ ತಗೊಂಡ ಅವನ್ನ ಏರ್ಕೊಂಬರ್ಲಿ ಅಣ್ಣ.
ನೋಡುವಂತೆ ನನ್ನ ಮಗನ. ಕಾಲ್ ಮೇಲೆ ಹೋಗ, ಕಲ್ ತಗೊಂಬ.
ಕಾಲ್ ಮಾಡ್ಲಿ ಎಲ್ಲ ಅವನ. ಅವ್ನ್ ಬಿಡ ಮತ್ ನೋಡ್ನಿ ಅಪ್ಪ.
ಹಾ,
ಯಾಕ ಅವ್ ಮಾವ ಹೇಳಟ್ ಏನ್ರ ಹೋದ್ರ ನನಗೆ.
ಹೋಗ್ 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 ಹೋಗ್.
ನನ್ನ ಮಗ ಹೋಗೋ ರೋಡ್ ನೋಡಿದ್ರ ಕಲ್ಲಷ್ಟು ಇಲ್ಲೇ ಅವು ನೋಡುವಂತೀನಿ.
ಹೆತ್ತಾರ ಯಾಕೆ ನೋಡ್ತೀವಿ?
ಹೆಂಗದನಂತ ಮಾಡೀನಿ ಬಂಗಾರ. ನಡಿ ನಡಿ,
ಅಂದ್ರ ನಾನು ಹೆಗ್ನದೇನಿ?
ಹೆತ್ತಾರ ಏನ?
ನನ್ ಕಲರ್ ಮುಂದ ನೀ ಹೆಗ್ನ ಕಂತಿ ತಿಳ್ಕೋ.
ತಿಳ್ಕ.
ಕೊಟ್ಟು ಹೋಗ್ಕೊಳಕತ್ತ ನೀವು ದೇವ್ರ.
ಏ ಹೋಗ್ಕೊಂಡು ಕೊಡ್ತೀನಿ.
ಹಾ ಹಾ, ಬಾ ಬಾ.
50 50 ಅಲ್ಲೇ ದೋಸ್ತ.
ಹಾ ಆತ, ಉದ್ರಿ ಹೇಳಂಗಿಲ್ಲ ಮತ್ತ.
ಹಾ ಹಾ,
ಸಂಜೆ ಖಾಲಿ ಕೊಡ್ತಾನೆ, ಇಲ್ಲಿ ಕೊಡ್ತಾನೆ ಅನ್ನೋಂಗಿಲ್ಲ ಮತ್ತ.
ಇಲ್ಲ, ಕೆಳ ನಾಗೌಂಡ ಅಂಗಡಿಯಾಗ ಒಂದೊಂದ್ ಸಿಂಗಲ್ ಪುರೆ.
ಆತು, ಆಗೈತು.
ಆತ. ಅಯ್ಯೋ, ಹೋದ್ಲೆ ದೋಸ್ತ ಇದು.
ಕಡಿತೀನಿ ನೋಡು. ಯಾರ್ಲಿ?
ಏ ಮಂಗ್ಯಾರ ಮಗನೇ, ಬಾಲೆ ಇಲ್ಲಿ.
ಬಾಲಿ ಇಲ್ಲಿ.
ಯಾಕಪ್ಪ ಏನ?
ಈ ಕಡೆ ಕೊಂಟೆ ಇಲ್ಲಿ.
ಇಲ್ಲೇ ಹೊಂಟಿ ನನ್ನ.
ಇಲ್ಲೇ ಹೊಂಟೀನಿ. ಟೈಮ್ ಎಷ್ಟಾಗೈತಿ?
ನಾನು ನಿನ್ನೆ ಆದ್ ಎಳೆದಾಗ ಅಟ್ಟಾಗಿತ್ಲ, ಈಗೂ ಅಟ್ಟಾಗೈತೆ ಅಣ್ಣ.
ನಿನ್ನೆ ಇಳಿದಾಗ ಎಷ್ಟಾಗಿತ್ತು ಹಂಗಾದ್ರೆ?
ನಂಗ್ ಗೊತ್ತಿಲ್ಲ ಅಣ್ಣ, ನಾ ಈ ಊರಾವಲ್ಲ, ಬ್ಯಾರೆ ಊರನವನ.
ಅಲ್ಲಿ ಬೇರೆ ಊರಾದ್ರ ಟೈಮ್ ಏನ್ ಬೇರೆ ಬರ್ತೈತೆ ಅಲ್ಲಿ?
ಹಾ,
ಯಾನ ನಮ್ ಊರಾಗಿದ್ರ ಗೊತ್ತಾಕಿತ್ ನಂಗ, ನಂಗ್ ಗೊತ್ತಿಲ್ಲ.
ಇವ ಇಲ್ಲಿಂದ ಮೆಂಟಲ್ ಹಾಸ್ಪಿಟಲ್ ತಪ್ಸ್ಕೊಂಬಂದ ಲೇವ ಹುಚ್ಚಾಡ್ಸಿಕ್ಕ.
ಏನ್
ಹೆಂಗ ಹೋಕತ್ ನೋಡೋದು.
ನಮ್ಗ ಕೌಂಟರ್ ಕೊಟ್ಟಕನ ಮತ್ತ. ಏ ಮರ ತಡಿಯೋ ಮರ, ನಂದು ಆಡ್ತಾನ ಮೊದಲ, ಅವ್ನ್ ಆಡ್ಕೊಂತ
ಗಟ್ರ ಗಟ್ರ ಬಿತ್ಲೆ ಹೋಗಿ. ಅಯ್ಯೋ,
ಕುಡ್ದತ್ತ ನೋಡ್ಲಿ ಅದ.
ಕುಡ್ದ ತಗೋದ.
ಪಂಚಮಿಗ್ ಬಂದತೆ, ನಿಷೇಧ ಬಂದ್ಬಿಡತನ ಅದ.
ಯಾರ ಆಟ ಗೆದ್ದ ನೋಡ್ ದೋಸ್ತ.
ಒಂದಾಗೈತಿ ಆಗಲೇಗಿಂದ ಈಗ ನೋಡ.
ಜಾಶ್ ಒದ್ದನ ಮಗನ ನೀನ್ ಎಡಗಾಲಿಲೆ.
ಹಂಗ ಅಲ್ಲ, ಆ ಮಂಜಾನ ಒದ್ದಂಗ್ ಮಾಡಿನ.
ಯಾಕ್ಲಿ? ಹಾ, ಎಡಗಾಲಿಲೆ ವಾದ್ ಜನಕ್ ಹಿಂದ್ ದುಬ್ದಾಗ ಆಸ್ ಬರ್ತದ ನನ್ ಕಾಲ.
ಹೋಗ್ಲಿ ಆಡಲೇ ಗೊತ್ತೈತಿ, ರೊಕ್ಕ ಇಲ್ದಾಗ ಕುನ್ಯಾಕ್ ಬರ್ಲಿಕ್ರ ನೆಲ ಡೊಂಕ್ ಅಂತಾರಲ್ಲ, ಹಂಗ ಆಡಾಕ್ ಬರ್ಲಿಕ್ರ ಇದ ಅಂದ್ಬಿಡವನಿ ರೊಕ್ಕ ಇಲ್ಲ ಅಂತೇಳಿ. ಇವೆಲ್ಲ ನಡೆಯಲ್ಲ ಮತ್ತೆ. ಹಿಂಗಾರ ಫೋನ್ ಇಟ್ಕೊಂಡ್ಬಿಡ ಒಲ್ಲೆ ಒಲ್ಲೆ ಆಟಕ್ಕೆ. ಈಗ ಹೇಳ್ತಾ ನೋಡು ಮತ್ತೆ.
ಏ ಹೋಗ್ಲೇ ಹೋಗ, ಆಡಾಕ್ ನೀವ್ ಹೋಗ್ಲಿಕ್ಕ ನಾ ಯಾಕ್ ನಿನ್ ಮುದ್ ಮಾಡ್ಲಿ?
ಮತ್ತ ಅಲ್ಲೇ ಮತ್ ಬರೀ ಯಾವಾಗ ನೋಡ್ರಿ ಮತ್ ರೊಕ್ಕ ಇಲ್ದಾಗ ಮತ್ತ ಹಂಗ ನಾಟಕ ಬಾಳ್ ಮಾಡ್ತೀನಿ ನನಗ.
ಹಂಗಲ್ಲಿ ನಂದ ಫೋನ್ ತಗೊಂಡ ಮತ್ ರೊಕ್ಕ ಕಟ್ಟಿಕ ನಾನ ಸೋಲ್ಬೇಕ ನಿನಗ?
ನೋಡಿನ್ಲೇಪ ಮೊನ್ನೆ ಅಲ್ಲಿ ಓಂಕಾರ ಅಂಗಡಿಯಾಗ ಚಲೋ ಫೋನ್ ತಗೊಂಡಿ ಅಂತ, ಮತ್ ಹಿಂಗಾಗಿ ಅದನ್ನ ನಾ ನೋಡಿನ್ಪ, ಹಂಗಾರ ಚಲೋ ಸೌಂಡ್ ಫೋನ್ ಬರ್ತೈತಿ ಅಂತೇಳಿ.
ನಾನ್ ಹೆಂಡತಿಗೆ ಮುದ್ ಮಾಡಿಲ್ಲ ನಾನು ಇಷ್ಟ. ಅಣ್ಣ ನಂಗ ಚಲೋ ಫೋನ್ ಹುಡುಕಿ ಕೊಟ್ಟಾನ ಅದನ. ಆ ಪೆನ್ ಚೀಪ್ ಬೆಸ್ಟ್ ನಮ್ದ.
ಹುಡುಕಿ ಕೊಡ್ತಾನ.
ಹಾ,
ಏನ್ ಬಿಡ್ಲಿ, ಟೈಮ್ ಪಾಸ್ ಆಗೋಲ್ ನನಗಂತ್ರಿ, ಬಾಳ ಬ್ಯಾಸರ ಆಗತ್ತ, ಆಡಾಕ್ ಆಗೋಲ್ಲ ಅವನು ನಡ.
ನಮ್ ಊರಿಗೆ ದೊಡ್ಡ ಪೆದ್ದಲ್ಲ ಇವ. ಹೆಂಗ್ ಹೊಂಟದ ದೊಡ್ಡದು?
ಪಲಾವ್.
ಹೊಲ್ಸಿಲ್ಲ.
ಯಾಕ್ಲಿ, ಯಾರಿಗೇನ್ ಅನ್ನತ್ತೀರಿ? ಹೆಂಗ್ ಕಾಣತ್ತ ನಿಮಗ್ನ?
ಪಾಪ ಏನ
ಹೊಲ್ಸಿಲ್ಲ.
ನಮ್ಮ ಅಪ್ಪನ ಮುಂದೆ ಹೇಳ್ತಾನ ನಿಮ್ಮನ್ನ ನೋಡ. ಏ, ನೋಡ್, ಬರ್ಲಿ ತಡಿ. ನಮ್ಮ ಅಪ್ಪ ಕಾಲ್ ತರ ಕೇಳ, ಕಾಲ್ ತೊಗೊಂಬಂದ್ ಕಲ್ಲ ತೊಗೊಂಬರ್ತಾನ.
ಕಲ್ ತರ ಕೇಳ್ಯಾನ ತೋರಪ್ಪ, ಎಲ್ಲಿ ಒಂದ್ ಟ್ರ್ಯಾಕ್ಟರ್ ತಗೊಂಡ್ಬರ್ತಾನೆ ಹೋಗ್ತ.
ಹುಚ್ಚಿಡ್ದಾಗ ಐತದ ಮೊದ್ಲು ಹಿಂಗಕತ್ಲೇಪ್ಪ ಅದ ಹಿಂಗಂ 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 ಅಂತ.
ಹಂಗ ಅದ. ಏ, ಒಂದ್ ಆತ, ಇದನ್ನ ಹೇಳಿ ರಂಬಸ್ ಬಿಡ ಒಂದ್ 50 ರೂಪಾಯಿ.
50.
ನಿನ್ನೆ ಮತ್ ರಾತ್ರಿ ನಾ ಗೆದ್ದಿದ್ಲೆ.
ಹಾ, ನಿನ್ನ 150 ರೂಪಾಯಿ ಕೊಟ್ಟಿದ್ನಲ್ಲ, 50 ರೂಪಾಯಿ ಮಾಡ್ಕೊಂಡು 100 ರೂಪಾಯಿ ಕೊಟ್ಟು ನನಗ.
ನಾಗ ಗುದ್ರಿ ಕೊಟ್ಟ ನೋಡ್ ನಿನ್, ನಾನೇ ಅಲ್ಲೇ ಮುಟ್ಟೋತ್ ನೋಡ್.
ಅಯ್ಯೋ, ನಮ್ದು ಹೋಗುನ್ಲಿ ಇವತ್ತ.
ಯಾರ ಅಂಗಡಿಗೆ?
ಆ ಬಸ್ ಸ್ಟ್ಯಾಂಡ್ನಾಗ ಇವತ್ತ ಒಬ್ಬನ್ ಬರ್ತಡೇ ಐತಿ. ಅವ ಹ್ಯಾಂಗ ಒಂದ್ 50 ರೂಪಾಯಿ ಕೇಕ್ ತಗೊಂಡ್ ಹೋಗಿ 5 ರೂಪಾಯ್ದ ಊಟ ಮಾಡಿ ಬಂದ್ಬಿಡು ಇವತ್ತ.
ಆತಷ್ಟ್ ಮಾಡೋಣ ಹಂಗಾರ ಸಂಜೆಕ.
ಹಾ ಹಾ ಹಾ,
ನಂಗೆ ಯಾಕ ಟೈಮ್ ಪಾಸ್ ಆಗೋಲ್ದೆ, ಅವನ ಕಾಡಿ ಬಿಡುನು. ಪೆದ್ದನ ಏನ್ ಮಾಡ್ತಿರ್ತ ನೋಡುನು.
ಬೆನ್ನ ತುಂಬಾ ದೇವ್ರ.
ಏನ್ ಎತ್ತಿ ಬಿಡು ಅವ್ನು. ಮಜಾ ಬರ್ತದ, ಟೈಮ್ ಪಾಸ್ ಆಕತಿ ಅವ್ನು.
ಹಾ, ನಮ್ಗ ಬೈದನ್ಲಿ ಮಂಗೆ ನಮಗ.
ಓ, ನಮ್ಮ ಅಪ್ಪಾರ ಕಾಲ್ಮರ್ಲೆ ಹೊಡೆದ್ರೆ ಕಲ್ಲಿಗೆ ಹೊಡೆತೊಮ್ಮ ನನ್ನ ಕಾಲ್ಮರಿನ ತಂದಿಲ್ಲ. ಇಲ್ಲಿ ಯಾವ ಕಾಲ್ಮರ್ಗೆ? ಏ, ಇಲ್ಲಿ ಒಂದ್ ಜೋಡ್ ಕಾಲ್ಮರ್ಗೆ ಅದಾವ ತಡಿ, ಹಾಕೊಂಡ ಬರ್ತಾನೆ. ಇವ್ರ ಅವ್ರ ಆ ಸೊಳ ಮಕ್ಳು ಕೂಟ್ನ್ಯಾಗ ಕುಂತಾರ. ಅವ್ರ ಬರೀ ಹೋಗಾರ ಬರಾರ್ನ ಹೋಗಾರ ಬರಾರ್ನ ಕಾಡ್ಸಾರ ಕುಂತ್ ಕುಂದಿರ್ತಾರ. ನಮ್ಮಪ್ಪಾರ ಕಲ್ಲಿಗೆ ಕಾಲ್ಮರ್ಲೆ ಹೊಡೆದು ತೊಗೊಂಬ ಅಂತ ಹೇಳ, ಇಲ್ಲಂದ್ರ ಅವ್ರಿಗೆ ಕಾಲ್ಮರ್ ತಗೊಂಡ್ ಹೊಡೆದ್ ಬಂದ್ ಬಿಡ್ತಿದ್ನಿ. ಅವ್ರ ಸೊಳ ಮಕ್ಕಳು ಐದೊಂದ್
ಹುಚ್ಚೇನ ಮಾಡಕತ್ತಾನ ಅಲ್ಲಿ.
ಇವ್ರ ಅವ್ರ
ಮಂಗೆ ಸುಳೆ ಗಂಡ ಏನ್ ಮಾಡತ್ತಾನಲ್ಲ ಅವ?
ಕಲ್ಲಿಗೆ ಕಾಲ್ಮರ್ ತಗೊಂಡ್ ಹೊಡಿಬೇಕಲ್ಲ.
ಅಯ್ಯೋ, ಗಿಚ್ಚಿ ಪಲಾವ.
ಹಪ್ಪಲಾವ.
ಹೆಂಗ? ಅಯ್ಯೋ,
ಏ ಹುಚ್ಚ ಕರೆ ಲೇವ.
ಅಲ್ಲಿ ಇದು ಚಪ್ಪಲ್ ಏನ್ ಮಾಡ್ತೈತ್ಲಿ ಅದು ಹುಚ್ಚಿಗೆಂಡಿ?
ನಿಧಿ ಗಿದಿ ತೆಗಿಯಾತನ.
ಏ ಪಲಾವ,
ಏ ಹಪ್ಪಲಾವ,
ಇಷ್ಟಕ್ಕೂ ಕಲ್ಲಿಗೆ ಕಾಲ್ಮರ್ಲೆ ಹೊಡಿಬೇಕ, ನಾನು ಹೆಂಗ್ ಮಾಡ್ಬೇಕ ನಾನು?
ಏನ್ ಮಾಡತ್ತಿಲ್ಲ ಏ ಮಂಗ್ಯ ಸುಳ ಮಗನ ಇಲ್ಲಿ?
ಮತ್ ಬಂದ್ರಿ ಅಲ್ಲೇ ನೀವ?
ಅಲ್ಲಿಗೆ ಚಪ್ಪಲ್ ತಗೊಂಡ್ ಕೈಲಿಗೆ ಏನ್ ಮಾಡಕತ್ತಿ ಅಲ್ಲಿ?
ಇಲ್ಲಿ ಏನ್ ಮಾಡತ್ತಿಲ್ಲ ನೀ?
ನಮ್ಮಪ್ಪ ಕಲ್ಲಿಗೆ ಕಾಲ್ಮರ್ಲೆ ಹೊಡೆದು ತೊಗೊಂಬ ಅಂತ ಹೇಳಣ. ಅದಕ್ಕ ಕಲ್ಲಿಗೆ ಕಾಲ್ಮರ್ಲೆ ಹೊಡೆದು ತೊಗೊಂಬ ಅಂತ ನೀವು ಬಾಳ ಆವಾಜ್ ಮಾಡಿದ್ರ ನಿಮ್ಗೆ ಕಾಲ್ಮರ್ಲೆ ಹೊಡೆದ್ ಬಿಡ್ತಾನ ಮತ್ ನಾ.
ಕಲ್ಲಿಗೆ
ಏ ನಾವ ತಲೆ ಓಡಿಸ್ಲಿ ಒಟ್ಟ ನಿಮ್ಮ ಅಪ್ಪ ಹೇಳಿದ್ದನ.
ಇವ್ ಎಲ್ಲಿ ಯಾವ್ಲೇವ?
ಏನ್ ತಲಿ ಓಡಿಸ್ಬೇಕ?
ಈಗ ನೀವಪ್ಪ ಏನ್ ಹೇಳ್ಯಾನ?
ಸುಳ್ಳ ಏನ್ರ ಒಂದ್ ಹೇಳಕ್ ಬರ್ರಿ ನನಗ.
ಹಂಗಲ್ವ, ನೀವಪ್ಪ ಏನ್ ಹೇಳ್ಯಾನ?
ನಮ್ಮಪ್ಪ ಕಲ್ಲಿ ಕಾಲ್ಮರ್ಲೆ ಹೊಡೆದು ತೊಗೊಂಬ ಅಂತಂದಾನ.
ಅದನ್ನ ಸ್ವಲ್ಪ ತಲಿ ಯೂಸ್ ಮಾಡ, ತಲಿ ಯೂಸ್ ಮಾಡ್ಬೇಕಂತವಕ್ಕೆಲ್ಲ.
ಬುದ್ಧಿ ಓಡಿಸ್ಬೇಕು, ಬುದ್ಧಿ ಓಡಿಸ್ಬೇಕು ಅದಕ್ಕ.
ಏನ್ ತಲಿ ಯೂಸ್ ಮಾಡ್ಬೇಕು?
ತಲಿ ಯೂಸ್ ಮಾಡಿ ಮೊದಲ.
ಚಪ್ಪಲಿ ಹೊಡಿಬೇಡ, ಕಲ್ ತಗೊಂಡ್ ತೆಲಿಗೆ ಹೊಡ್ಕೊಂಬಿಡ.
ಏನಂತಾರ ಇವ್ರು? ಲೇ, ತಲಿ ಓಡ್ಸಂತಾರ, ತಲೆ ಓಡ್ಸನ್ನಾಕತ್ತಾರ ಇವ್ರು. ಅವ್ರು ಇವ್ರು ಅವ್ರ ನಾ ಏನ್ ಮಾಡ್ಲಿ ಕರ? ತಡಿ ತಡಿ ತಡಿ, ನಮ್ಮ ಅಪ್ಪನ ಕಡೆ ಇದೊಂದು ಶಾಬಾ ಸೀರೆ ತಗೋಬೇಕ್ ನಾನು. ಏನ್ರ ಒಂದ್ ತಲಿ ಓಡ್ಸಬೇಕ. ಅವ್ರ ಅವ್ರು ಇವ್ರು ಹೋಗಾರ ಬರೋರ್ ಕರ್ಕೊಂಡ್ ಕುಂದಿರ್ತಾರ. ತಡಿ ತಡಿ ತಡಿ, ಒಂದ್ ಕಲ್ ತೊಗೊಂಡ ಜಜ್ಕೊಂಡ್ ಬಿಡೋಣಂತ. ಕಲ್ ತೊಗೊಂಡ್ ಜಜ್ಜಿ ಬಿಡ್ಲೆ.
ತಲೆ ಓಡ್ಸಂದ್ರೆ ಸೋಮಕ್ಕ ತಲೆ ಕೆಲಸ ಹೊಡ್ಕೊಂಡ್ ಬಂದೆ. ನಮ್ಮಪ್ಪ ಕಾಲ್ ಮರ್ಲೆ ನನ್ನ ಬಲಿತಾನ. ಯಪ್ಪ, ನಾ ಎಲ್ಲಿಗೆ ಯಪ್ಪ, ಅವ್ರ ಎಲ್ಲಿ ಸೋಮಕ್ಕ ಅವ್ರ ಯಪ್ಪ, ಯಪ್ಪ, ಕಲ್ ತರಕ್ ಹೋಗಿದ್ದಲ್ಲ, ಕಲ್ ತರಕ್ ಹೋಗಿದ್ದೀನಪ್ಪ, ಕಲ್ ತರಕ್ ಹೇಳಿದ್ ನನಗ. ಕಿಸ್ಬಾ ಅನ್ಬೇಡ ನೀ, ಕಿಸ್ಬಾ ಅನ್ಬೇಡ ಯಪ್ಪ. ಬಾವ, ಬಾವ.
ಏನಾತ?
ಏನಿಲ್ಲ, ನಮ್ಮಪ್ಪ ಕಲ್ ತರಕ್ ಹೋಗಿದ್ನ.
ಮತ್ ಇದೇನ್ ರಕ್ತ?
ಏನಿಲ್ಲ, ಅಲ್ಲಿ ಒಬ್ರಿಬ್ರು ಸಿಕ್ಕಿ ಸೋಮಕ್ಕ. ಅವ್ರ ತಲೆ ವಿಚಾರ ಮಾಡಂದ್ರೆ ನಾವ್ ಗೊತ್ತಿತ್ತ ಅವ್ರ ಮೊದ್ಲೇ ನನ್ ಮ್ಯಾಲ ಅವ್ರ ಡೌಟ್ ಇತ್ತ ಅವ್ರ ಮ್ಯಾಲ ನನಗ.
ರಗತ್ ಬರಕತ್ತಲ್ಲ.
ರಗತ್ ಬರೋದತ್ತಿ ಯಪ್ಪ. ಮಾವ ಏನ ಅನ್ನಕತ್ತಾರ.
ಏ, ಏನ? ಏ, ಬಾಯಿಲೆ. ಏ, ಮಾವ.
ಯಪ್ಪ.
ಬಾಯಿಲೆ, ಮುಂದ್ ಬಾ, ಮುಂದ್ ಬಾ, ಮುಂದ್ ಬಾ.
ಅಕ್ಕ.
ಅಪ್ಪ ಬಾ.
ಯಪ್ಪ.
ಏನ್ ಮಾಡ್ಕೊಂಡ್ ಬಂದಿ?
ಮಾವ ನಗ್ತಾರ.
ಏನ್ ಮಾಡ್ಕೊಂಡ್
ಅಲ್ಲಿ ಕಲ್ ತರಕ್ ಹೋಗಿದ್ದಿಲ್ಲ ನೀನು? ಅಲ್ಲಿ ಕಲ್ ತರಕ್ ಹೋದಾಗ ಕಾಲ್ ಮೇಲೆ ಕಲ್ ತಗೊಂಡ್ ಹೊಡ್ಯಾತಿದ್ನ್ಯಾ. ಅವ್ರಿಬ್ರು ಬಂದ್ರು ಸೋಮಕ್ಕ, ತಲಿ ವಿಚಾರ ಮಾಡಿ, ತಲಿ ವಿಚಾರ ಮಾಡಿ ಅಂತಂದ್ರೆ, ನಾನು ವಿಚಾರ ಮಾಡಿ ಕಲ್ ತಗೊಂಡ್ ತಲಿ ಹೊಡ್ಕೊಂಡ್ ಬಿಟ್ನಿ. ರಗತ್ ಬರಾಕತ್ತ. ಯಪ್ಪ.
ನಾ ನಿನಗ ಆ ಹೊಲದಾವ ಏನಾರ ಕೈ ಅಂದ್ರ ಅವನು ಕಾಲ್ ಮರಿ ಹೊಡೆದ್ ಕಲ್ಲು ತಗೊಂಬ ಅಂದನಿ. ನೀ ಕಾಲ್ ಮರಿಗಿಲ್ಲ, ಕಲ್ಲಿಗಿನ ಕಾಲ್ ಮರಿ ಹೊಡ್ಯಾಕತ್ತೀಯ.
ಈಗ
ಅಪ್ಪ, ಅವ್ ಹಸಿ ತಲಿ ಬಸಿಲಿ, ಅವ್ ಹೆಣ ಎತ್ತಲಿ, ಅವ್ನ್ ನಾಗರ ಅವ್ ಬಸ್ಲಿ, ಅವ್ ಹೋಗೋ ಜಾಗಕ್ ಹೋಗ್ಲಿ. ಯಾರ ಅವ್ನಿಗೆ ಮಾಡಿದೆಲ್ಲ?
ಬೈ, ಬೈ, ಇನ್ನೂ 20 ಬೈ, ಬೈ, ಅವ್ರಿಬ್ರು ಬೈ. ಅವ ಕೆಟ್ಟವಲ್ಲ, ಅವ ಹಡ್ಬಿಟ್ ಮಗ ನಾವು.
ಎಂತ ಶಾಣೆ ಅಲ್ಲ ನೋಡ. ನಾವ್ ಏನ್ ಹೇಳೇವಿ, ಏನ್ ಮಾಡ್ಯಾನ?
ಇಂಥವನ ಅದಾನ್ ಗೊತ್ತಿದ್ ಕೇಸ್ ಅವ್ನ್ ಹಸಿ ತಲಿ ಬಸಿಲಿ ಅವನು.
ಈಗ ಯಾವಾಗ ಶಾಣೆ
ಈಗ ರಗತ್ ಬರ್ಲಿ ಬೇಕಾರೆ, ಏ, ಏನಾಗಿಲ್ಲ ಅಪ್ಪ. ಬೇಕಾರೆ ಅವ್ರಿಬ್ರು ಕಾಲ್ ಮೇಲೆ ಹೊಡೆದ್ ಬಾ ಅಂದ್ರೆ ಒಬ್ಬ ಬಂದ್ಬಿಡ್ತಾನೆ, ಹೊಡಿಲಿ ಮತ್ತೆ.
ಯಪ್ಪ, ಬೇಡ.
ಸಾಕ್ ನಿಂದ ಕಾಲ್ ಮರಿ.
ಯಪ್ಪ, ನೀನು ಹಿಂಗ್ ಮಾಡ್ರಿ ಹಂಗಪ್ಪ, ನಾ
ನಾ ನಿನಗೆ ಹೇಳಿದ್ದ ಕಲ್ಲು ತಗೊಂಬ, ಅವನು ಕಾಲ್ ಮರ್ಲೆ ಹೊಡೆದ, ನೀ ಕಾಲ್ ಮರ್ಲೆ ಕಲ್ಲಿಗೆ ಕಾಲ್ ಮರ್ಲೆ ಹೊಡಿತಾರ.
ಏ.
ಮಾವ ನಗ್ತಾನ, ಮಾವ ನಗ್ತಾನ ನೋಡವ.
ಯಾರು ಬಾನಿ, ಬಾನಿ.
ಅಕ್ಕ, ಮೀಸಾಕತ್ತೈತಿ.
ಏನ್ ಹೊಡೆದಿಟ್ಟಪ್ಪ ನನ್ನ ಮಗನ್ನ.
ಹಂಗಿಲ್ಲವ.
ಇಬ್ರು ಮಕ್ಕಳು ಇಬ್ರು ಮಕ್ಕಳು ಒಂದೊಂದು ಮುತ್ತ ಮುತ್ತ.
ಏನೋ ಇದನ್ನ ಮಾಡಾಕತ್ತಾನವ. ಕಲ್ ತಗೊಂಡ್ ತಲಿ ಹೊಡಿಯೋಂಗ ಐಡಿಯಾ ಕೊಟ್ಟ ಮಕ್ಳು ಯಾರು ಇರ್ಬೇಕು? ಈ ಸೊಯಗನ್ನ ಮೊದಲ ಹಿಂಗೈತಿ. ಏನಾರ ನೋಡೋಣ ತಡಿ. ಏನೋ ಏನೋ.
ಊಟಕ್ಕೆ ಆತಿ? ನಡಿ, ನಡಿ. ಊಟಕ್ಕೆ ಕೊಡ್ ನಡಿ, ಕೊಡ್ ನಡಿ.
ಬೇಕಲ್ವಾ?
ನಡಿ, ಊಟಕ್ಕೆ ಕೊಡ್ ನಡಿ.
ಜಾಸ್ತಿ ನಗಾಕ್ ಹೋಗ್ಬೇಡ. 34 ಹಲ್ಲು ಒಳಗ್ ತೆಗಿತೇನೆ.
34?
ಹಾ, ನಂಗ್ ಗೊತ್ತಿಲ್ಲ.
ಹೊಚ್ಚಮೂಳ ಅವ್ರ ಹೊಚ್ಚಮೂಳ 32 ಇರ್ತಾವ ಬಾ.
Forget what they doing, keep on.